ಹಲೋ ಭಾರತಿ, ನಿಮ್ಮ ಅಕ್ಕ ಮನೇಲಿಲ್ವಾ? ಅವಾಗಿಂದ ಫೋನ್ ಮಾಡ್ತಿದ್ದೀನಿ, ರೆಸ್ಪಾಂಡೇ ಮಾಡ್ತಿಲ್ಲ.
ಗೊತ್ತಿಲ್ಲ ಮೇಡಮ್, ನಾನು ಹೊರಗಡೆ ಇದ್ದೀನಿ. ಏನಾದ್ರೂ ಹೇಳ್ಬೇಕಿತ್ತಾ?
ಅರ್ಜೆಂಟಾಗಿ ಮನೆಗೆ ಹೋಗಿ ಫೋನ್ ರಿಸೀವ್ ಮಾಡಕ್ ಹೇಳು.
ಸರಿ ಮೇಡಮ್. ಮೇಡಮ್ ಯಾಕೋ ಸಖತ್ ಕೋಪದಲ್ಲಿದ್ದಾರೆ. ಅಕ್ಕ, ಅಕ್ಕ, ಬೇಗ ಬನ್ನಿ. ಅಕ್ಕ, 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 ಬೇಗ ಬನ್ನಿ.
ಏಯ್, ಯಾಕೆ ಹಂಗ್ ಬಡ್ಕೋತಿದ್ಯಾ? ತಲೆ ನೋವು ಅಂತ ಮಲ್ಕೊಂಡಿದ್ದೀನಿ, ಒಳಗ್ ಬಂದ್ ಕರಿಯಕ್ಕಾಗಲ್ವಾ ನಿನ್ಗೆ? ಏನ್ ಹೇಳು? ಹೌದಾ? ಒಂದ್ ನಿಮಿಷ ಮಲ್ಗೋಕ್ಕೂ ಬಿಡಲ್ಲ.
ಅಕ್ಕ ಆಂಟಿ, ಅಕ್ಕ ಆಂಟಿ, ಒಂದ್ ಸ್ಪೂನ್ ಜೀರಿಗೆ ಕೊಡ್ಬೇಕಂತೆ. ಎಣ್ಣೆ ಇಟ್ಟು ಸಾಸಿವೆನೂ ಹಾಕಿ ಕಾಯ್ತಿದ್ದಾರೆ, ಬೇಗ ಕೊಡಿ ಅಕ್ಕ ಆಂಟಿ.
ಪುಕ್ಸಟ್ಟೆ ಸಿಕ್ಕಿದ್ರೆ ಸಾಸ್ವೆನು ಕೇಳ್ತೀರಾ, ಜೀರಿಗೆನು ಕೇಳ್ತೀರಾ. ಮೊದ್ಲೇ ನೋಡ್ಕೊಳಕ್ ಆಗ್ಲಿಲ್ವಾ? ಜೀರಿಗೆ ಇಲ್ಲ ಅಂದ್ರೆ ಸಾಂಬಾರ್ ಏನ್ ಗಂಟ್ಲಲ್ಲಿ ಇಳಿಯಲ್ವಾ? ನಂದ ನನ್ಗಾದ್ರೆ ಈ ಅಕ್ಕಪಕ್ಕದವ್ರದೊಂದ್ ಗೋಳು.
ಅಕ್ಕ ಆಂಟಿ, ನೀವು ಜೀರಿಗೆ ಕೊಟ್ಟಿಲ್ಲ ಅಂದ್ರೆ ಅವತ್ತು ಅರ್ಧ ಚಿಪ್ಪು ತೆಂಗಿನಕಾಯಿ ಇಟ್ಕೊಂಡಿದ್ರಲ್ಲ, ಅದು ನಾವು ಕೊಡ್ಬೇಕಂತೆ. ಅದಕ್ಕೆ ಹೇಳಿ ಅದು ಒಬ್ರ ಹತ್ರ ತಗೊಳ್ಬಾರ್ದು, ಅನ್ನಿಸ್ಕೊಳ್ಬಾರ್ದು ಅಂತ. ತಗೊಳ್ಳೋವಾಗ ಅದೆಲ್ಲ ನೆನ್ಪಿರತ್ತೆ.
ಹಲೋ ಮೇಡಮ್, ಶ್ರೀದೇವಿ ಅಕ್ಕನ? ಅವರು ಮನೇಲಿ ಇರ್ಬೋದಾ ಅಂತ ನೋಡ್ತೀನಿ. ನಾನು ಹೊರಗಡೆ ಬಂದಿದ್ದೀನಿ, ಒಂದ್ 10 ನಿಮಿಷ. ಅಯ್ಯೋ, ಇವ್ರದೊಂದು ಫೋನ್ ಎತ್ತಿಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗುತ್ತೆ? ನಾನೇನ್ ಇವ್ರ ಅಸಿಸ್ಟೆಂಟಾ? ಎದುರು ಸಿಕ್ರೆ ಹೇಳ್ತೀನಿ ಅಷ್ಟೇ. ಓ, ಇಲ್ಲೇ ನಿಂತಿದ್ದಾರೆ. ಅಕ್ಕ, ಶ್ರೀದೇವಿ ಅಕ್ಕ, ಮೇಡಮ್ ಫೋನ್ ಮಾಡಿದ್ರು, ನೀವು ಅವ್ರು ಫೋನ್ ಮಾಡ್ಬೇಕಂತೆ.
ಅಯ್ಯ, ಇವಳ್ದೊಂದ್ ಗೋಳಾದ್ರೆ ಅವಳ್ದೊಂದ್ ಗೋಳು. ಎಲ್ರು ಸ್ವಲ್ಪ ಸುಮ್ನೆ ಇರ್ತೀರಾ?
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ನೀವು ಕಿವಿಗೆ ಹಾಕೋದಿಲ್ಲ, ಉಗ್ಗಿಸ್ಕೊಳ್ಳಿ ನನ್ಗೇನು. ಅಕ್ಕ ಆಂಟಿ, ಒಗ್ಗರಣೆ ಸೀದೋಗಿರುತ್ತೆ, ನೀವು ಜೀರಿಗೆ ಕೊಡಿಸ್ತೀನಿ ಅಲ್ಲಿ ಸಾಂಬಾರಾಗಿ ಹೋಗಿರುತ್ತೆ.
ಇಷ್ಟು ಹೇಳಿ ಕಳಿಸಿದ್ರು ಇವಳು ಇನ್ನೂ ಫೋನೇ ಮಾಡಿಲ್ವಲ್ಲ? ಏನಾದ್ರೂ ಸೀರಿಯಸ್ ಇರ್ಬೋದಾ? ಮನೆ ಹತ್ರನೇ ಹೋಗಿ ವಿಚಾರಿಸೋಣ. ನಾಳೆ ಒಳಗೆ ಫೈಲ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಬಾಸ್ ಕೆಲಸದಿಂದ ತೆಗ್ದಾಕ್ತಾರೆ.
ಅದೇ ಒಟ್ನಾಗೆ ಜೀರಿಗೆ ಕೊಟ್ಟು ಕಳ್ಸಿ, ಒಗ್ಗರಣೆ ಸುಟ್ಟೋಗಿರುತ್ತೆ. ಇಲ್ಲ, ತೆಂಗಿನಕಾಯಿ ಚಿಪ್ಕೊಂಡು ಕಳ್ಸಿ, ನೆಕ್ಸ್ಟ್ ಟೈಮ್ ಬರೋದೇ ಇಲ್ಲ ಅಲ್ವೇನೋ?
ಏಯ್, ಹೋಗ್ ಹೋಗ್ರ, ಕೆಲ್ಸ ನೋಡ್ರಿ. ದಿನ ಬೆಳಗಾದ್ರೆ ಆಡ್ಕೊಳ್ಳೋದ್ರಲ್ಲೇ ಇರ್ತೀರಲ್ವಾ? ನಿಮ್ಮನೇಲೆಲ್ಲ ನೆಟ್ಗಿದ್ಯಾ? ಹೋಗ್ ಹೋಗಿ ಸುಮ್ನೆ.
ಅಕ್ಕ, ಇವ್ರಮ್ಮ ಅಂತೂ ಎರಡು ಈರುಳ್ಳಿ ಕೊಡಿ, ಎರಡು ಟೊಮೆಟೊ ಕೊಡಿ, ಪುಳಿಯೋಗರೆ ಪ್ಯಾಕೆಟ್ ಇದೆ ಏನ್ರಿ ಅಂತ ಅದು ಇದು ಅಂತ ಹೇಳಿ ತಿಂಗಳಲ್ಲಿ 25 ದಿನ ನಮ್ಮನೆ ಬಾಗಿಲಲ್ಲೇ ಇರ್ತಾರೆ.
ಅಯ್ಯಯ್ಯೋ, ಬಂದೇ ಬಿಟ್ರಲ್ಲ. ಅಕ್ಕ, ಫೋನ್.
ನಂಗ್ ಗೊತ್ತು ಕಣೆ, ಅವಳೇನ್ CM PM, ಅವಳು ಹೇಳಿದ ತಕ್ಷಣ ಫೋನ್ ಮಾಡೋದಕ್ಕೆ.
CM ಯಾರು PM ಯಾರು ಅಂತ ನಾಳೆ ಬಾಸ್ ಆಫೀಸಲ್ಲಿ ತೋರಿಸ್ತಾರೆ. ನಾನೇನು ಹುಷಾರಿಲ್ಲ ಅಂತ ಅನ್ಕೊಂಡ್ರೆ ಇಲ್ಲಿ ಮಕ್ಕಳ ಜೊತೆ ಸೇರಿ ಆಟ ಆಡ್ತಿದ್ಯಾ? ನಾನು ನಿನ್ಗೆ ಹೇಳಿಲ್ವಾ?
ಹೇಳಿ ಹೇಳಿ ಗಂಟ್ಲಲ್ಲಿ ಗುಲ್ಲೆನೇ ಆಗಿದೆ. ಆ ಅಮ್ಮ ಕಿವಿನೇ ಹಾಕತ್ತಾ ಇಲ್ವಲ್ಲಪ್ಪ. ನಿಮ್ಗೆ ಯಾಕೋ ಬೇಕು ಮಲ್ಲ? Stop stop stop. ನೀವಿಬ್ರು ಜಗಳ ಶುರು ಹಚ್ಕೊಳ್ಳೋ ಮೊದ್ಲು ನನ್ಗೊಂದ್ ಸ್ವಲ್ಪ ಜೀರಿಗೆ ಕೊಡಿ ಅಕ್ಕ ಆಂಟಿ. ಇಲ್ಲಾಂದ್ರೆ ಅಮ್ಮ ಮನೆ ಮನೆಗೂ ಕಳಿಸ್ತಾಳೆ, ಜೀರಿಗೆ ತರವರೆಗೂ ಬಿಡಲ್ಲ.
ಏಯ್ ಸುಮ್ನೆ ಇರೆ, ಜೀರಿಗೆ ಅಂತೆ ಜೀರಿಗೆ. ಏನ್ ನಿನ್ ಪ್ರಾಬ್ಲಮ್ಮು? ತಲೆನೋವು ಅಂತ ಮೊಬೈಲ್ ಸೈಲೆಂಟ್ ಇಟ್ಟು ಮಲಗಿದ್ದೆ. ವರ್ಕ್ ಪೆಂಡಿಂಗ್ ಇದೆ ನನಗೂ ಗೊತ್ತು. ನಿನ್ಗಿಂತ ಜಾಸ್ತಿ ಆಫೀಸಲ್ಲಿ ನಾನೇ ಇರೋದು. ಏನೋ ಇವತ್ತು ಬರಕ್ಕಾಗಿಲ್ಲ, ಅದಕ್ಕೆ ಹೋಗೋ ಬರೋರ ಹತ್ರ ಎಲ್ಲ ಹೇಳ್ ಕಳ್ಸಿದ್ರೆ ನಂಗೆ ಅವಮಾನ ಆಗಲ್ವಾ?
ಈಗ ನಂಗೆ ಅವಮಾನ ಆಗಿದೆಯಲ್ಲ, ಅದಕ್ಕೇನ್ ಹೇಳ್ತೀಯಾ? ಫೈಲ್ ಮೂವ್ ಆಗ್ಬೇಕಾದ್ರೆ ಕಂಪ್ಲೀಟ್ ಆಗಿರ್ಬೇಕು, ಅದಾದ್ರೂ ಗೊತ್ತಿದ್ಯಾ ನಿನ್ಗೆ? ನೋಡು, 3 ಗಂಟೆ ಆಗಿದೆ. ಇನ್ ಯಾವಾಗ ನೀನ್ ಆಫೀಸ್ಗೆ ಹೋಗೋದು, ಫೈಲ್ ಕಂಪ್ಲೀಟ್ ಮಾಡೋದು? ಅದೆಲ್ಲ ನಂಗೆ ಗೊತ್ತಿಲ್ಲ. ನಾಳೆ ಒಳಗಡೆ ನನ್ನ ಫೈಲ್ ಮೂವ್ ಆಗಿರ್ಬೇಕು ಅಷ್ಟೇ.
ತಲೆನೋವು ಅಂತ ಹೇಳಿದ್ರು ಕೇಳ್ತಿಲ್ವಲ್ಲ ಅವಳು.
ಟ್ಯಾಬ್ಲೆಟ್ ಹಾಕಿ ಮಲ್ಕೋಬೇಕಿತ್ತು, ಇಷ್ಟೊತ್ತಿಗೆ ಸರಿ ಹೋಗ್ತಿರ್ಲಿಲ್ವಾ? ನಂಗೆ ಗೊತ್ತು ನೀನ್ ಬೇಕಂತಾನೆ ಮಾಡ್ತಿದ್ಯಾ, ನನ್ನ ಕೆಲಸದಿಂದ ತೆಗ್ದಾಕ್ಲಿ ಅಂತ.
ಇನ್ನು ನನ್ ಗ್ಯಾರಂಟಿ ಹಿಡ್ಕೊಂತಾರೆ. ಹಿಂಗೆ ಹಿಂಗೆ ಹಿಂದ್ಗಡೆ ಓಡೋಗ್ತೀನಿ.
ನಾನು ಇಲ್ಲಿ ಹೇಗೆ ಇಷ್ಟಪಡ್ತಿದ್ದಾನೆ ಅಂತ ನಾವು ಹೋಗೋಣ. ಎಲ್ಲೋ ಹೋಗ್ಬಿಟ್ರು. ಈಗ ಅಪ್ಪಲ್ಲಿ ಅಕ್ಕ ಆಂಟಿ ಮನೆಗೆ ಹೋಗಿ ಜೀರಿಗೆ ತಗೊಂಡ್ ಬರೋಣ.
ನೀನ್ ಇಷ್ಟ್ ಮಾತಾಡ್ತಿದ್ಯಾ ಅಂದ್ರೆ ನಾನು ಆ ಫೈಲ್ನ ಕಂಪ್ಲೀಟ್ ಮಾಡೋದೇ ಇಲ್ಲ. ಏನಿವಾಗ?
ಹಾಗಾದ್ರೆ ನಿನ್ ಫೈಲ್ ಕಂಪ್ಲೀಟ್ ಮಾಡಿದ್ದೀನಲ್ವಾ, ಅದನ್ ಕೊಡಲ್ಲ. ನಾಳೆ ನಿನ್ನ ಕೆಲ್ಸದಿಂದ ತೆಗಿಸ್ತೀನಿ, ನೋಡ್ತಾ ಇರು.
ಭ್ರಮೆ, ಯಾರನ್ನ ಯಾರು ಕೆಲ್ಸದಿಂದ ತೆಗೆಸ್ತಾರೆ ಅಂತ ಗೊತ್ತಾಗುತ್ತೆ. ಎಲ್ಲಿ ಯಾರು ಕಾಣಿಸ್ತಾನೆ ಇಲ್ಲ.
ಜೀರಿಗೆ ಸಿಕ್ತು.
ಏಯ್ ಏಯ್,
ರೋಲಿಂಗ್. ಹಾಂ.
ಗೊತ್ತಿ.
ಹೇಳು, ಹೇಳ್ತಾ ಇರು. ಫೋನ್ ಮಾಡಿದ್ರು ಬೈತಾ ಇದ್ದಾರೆ. ನಾನು ಅಲ್ಲಿ ಹೊರಗಡೆ ಇದ್ದೆ ಅಕ್ಕ, ಕೇಳಿದ್ರು ಹೇಳ್ತಿಲ್ಲ. ಹೇಳು ಹೇಳು, ಹೇಳ್ತಾ ಇರು, ಹೇಳ್ತಾ ಇರು. ಬಾ ಅಲ್ಲಿಂದ ಒನ್ ಮೋರ್, ಒನ್ ಮೋರ್ ಸರ್. ಹೇಳ್ತಾ ಇರು ನೀವು. ಹೌದು.
ಆಕ್ಷನ್. ಏನ್ ಮಾಡ್ತೀನಿ ಅವಳಿಗೆ?
ಅಕ್ಕ ಆಂಟಿ.
ಹಾಂ, ಅಷ್ಟೇ ಫೋನು. ಹಾಂ, ಅಷ್ಟೇ, ಕರೆಕ್ಟ್. ಹಾಂ, ಬಂದ್ಬಿಟ್ಟು ಅಕ್ಕ ಆಂಟಿ, ಅಕ್ಕ ಆಂಟಿ, ಒಂದು ಸ್ಪೂನು ಜೀರಿಗೆ ಕೊಡ್ಬೇಕಂತೆ.
ಅರ್ಜೆಂಟ್ ಅಕ್ಕ ಆಂಟಿ ಒಲೆ ಮೇಲೆ.
ಎಣ್ಣೆ ಇಟ್ಟು. ಆಕ್ಷನ್.
ಅರ್ಜೆಂಟ್ ಆಂಟಿ ಅಕ್ಕ, ಅಕ್ಕ ಆಂಟಿ.
ಹಾಂ, ಆಕ್ಷನ್.
ಅರ್ಜೆಂಟು. ಅಕ್ಕ.
ನಗ್ಬೇಡ, ರೆಡಿ, ನೋಡ್ತಾ ಇರು. ಆಕ್ಷನ್.
ಅಕ್ಕ ಆಂಟಿ, ಜೀರಿಗೆ.
ನೀವು ಜೀರಿಗೆ ಕೊಟ್ಟಿಲ್ಲ ಅಂತ. ಆಕ್ಷನ್.
ಅಕ್ಕ ಆಂಟಿ, ನೀವು ಜೀರಿಗೆ ಕೊಟ್ಟಿಲ್ಲ ಅಂದ್ರೆ ಅವತ್ತು ತೆಂಗಿನ
ಅರ್ಧ ಚಿಪ್ಪು ತೆಂಗಿನಕಾಯಿ. ಆಕ್ಷನ್.
ಅಕ್ಕ ಆಂಟಿ, ನೀವು ಜೀರಿಗೆ ಕೊಟ್ಟಿಲ್ಲ ಅಂದ್ರೆ ಅರ್ಧ ಚಿಪ್ಪು ತೆಂಗಿನಕಾಯಿ ಕೊಟ್ಟಿದ್ರಲ್ಲ ಅವತ್ತು, ಅರ್ಧಾದ್ರು ಕೊಡ್ಬೇಕಂತೆ.
ಅವತ್ತು ಅವ್ರು ಕೊಟ್ಟಿದ್ದಲ್ಲ ಕಣೆ, ಅರ್ಧ ಚಿಪ್ಪು ತೆಂಗಿನಕಾಯಿ ಇಸ್ಕೊಂಡಿದ್ರಲ್ಲ, ನೀವು ಜೀರಿಗೆ ಕೊಟ್ಟಿಲ್ಲ ಅಂದ್ರೆ. ಆಕ್ಷನ್. ನೋಡು, ಕ್ಯಾಮ್ರಾ ನೋಡ್ಕೊಂಡು. ಆಕ್ಷನ್.
ಜೀರಿಗೆ
ಇಲ್ಲಾಂದ್ರೆ ಅಮ್ಮ.
ಇಲ್ಲ ಅಂದ್ರೆ ಅಮ್ಮ. ತಲೆನೋವು ಅಂತ ಟ್ಯಾಬ್ಲೆಟ್ ಹಾಕೊಂಡು, ಸಾರಿ.
ಪರವಾಗಿಲ್ಲ. ಆಕ್ಷನ್.
ಏಯ್ ಸುಮ್ಮನೆ ಇರೆ, ಜೀರಿಗೆ ಅಂತೆ ಜೀರಿಗೆ. ಏನ್ ನಿನ್ ಪ್ರಾಬ್ಲಮ್ಮು? ತಲೆನೋವು ಅಂತ ಮೊಬೈಲ್ ಸೈಲೆಂಟ್ ಇಟ್ಟು ಮಲ್ಕೊಂಡಿದ್ದೆ. ವರ್ಕ್ ಪೆಂಡಿಂಗ್ ಇದೆ ಅಂತ ನನಗೂ ಗೊತ್ತು. ನಿನ್ಗಿಂತ ಜಾಸ್ತಿ ಆಫೀಸಲ್ಲಿ ನಾನೇ ಇರೋದು. ಏನೋ ಇವತ್ತು ಬರಕ್ಕಾಗಿಲ್ಲ, ಅಷ್ಟಕ್ಕೆ ಹೋಗೋ ಬರೋರ್ ಹತ್ರ ಎಲ್ಲ ಹೇಳ್ ಕಳ್ಸಿದ್ರೆ ನಂಗೆ ಅವಮಾನ ಆಗಲ್ವಾ?
ಈಗ ನಂಗೆ ಅವಮಾನ ಆಗಿದೆಯಲ್ಲ, ಅದಕ್ಕೆ.
ಆಕ್ಷನ್.
ಏಯ್ ಸುಮ್ಮನೆ ಇರೆ, ಜೀರಿಗೆ ಅಂತೆ ಜೀರಿಗೆ. ಏನ್ ನಿನ್ ಪ್ರಾಬ್ಲಮ್ಮು? ತಲೆನೋವು ಅಂತ ಮೊಬೈಲ್ ಸೈಲೆಂಟ್ ಇಟ್ಟು ಮಲಗಿದ್ದೆ. ವರ್ಕ್ ಪೆಂಡಿಂಗ್ ಇದೆ ನನಗೂ ಗೊತ್ತು. ದಿನ ನಿನ್ಗಿಂತ
ನೋಡ್ತಾ ಇರು, ನನ್ನ ನೋಡ್ತಾ ಇರು. ಫಸ್ಟ್ ಅಲ್ಲಿ ನೋಡ್ತಾ ಇರು. ಸಾರಿ, ಅಲ್ಲಿ ನೋಡ್ತಾ ಇರು. ಹೇ, ಅಲ್ಲಿ ನೋಡು, ಹೆಂಗೆ ಎಸ್ಕೇಪ್ ಆಗಿ ಹೋಗ್ತಿದ್ದಾನೆ. ನೀನು ಹಂಗೆ ಬರ್ಬೇಕು, ಅದರ್ಕೊಂಡು ಆ ಕಡೆ ಅಂತ ಹೋಗ್ಬೇಕು. ಫೋನ್ ಎತ್ತಿಲ್ಲ ನಾನೇನ್ ಮಾಡಕ್ಕಾಗುತ್ತೆ? ನಾನೇನು ಇವ್ರ ಅಸಿಸ್ಟೆಂಟ? ಹಿಂಗೆ ಇಲ್ಲಿ ಕೈ ಕೈ ಕಾಲೆಲ್ಲ ತೋರ್ಸ್ಕೊಂಡ್ ಬರ್ಬೇಡ.
ರೋಲಿಂಗ್.
ಎದುರು ಸಿಕ್ರೆ ನಾನೇ ಹೇಳ್ತೀನಿ ಅಷ್ಟೇ. ಅಕ್ಕ, ಶ್ರೀದೇವಿ ಅಕ್ಕ.
ಓಯ್, ಇಲ್ಲಿ ನೋಡಲಿ.
ಓ, ಇಲ್ಲಿ ಅಕ್ಕ ಇಲ್ಲಿ ನಿಂತಿದ್ದಾರೆ, ಹಂಗೆ ಇದು ಸಿಕ್ಕರೆ ಹೇಳ್ತೀನಿ ಅಷ್ಟೇ.
ರೋಲಿಂಗ್.
ಅಕ್ಕ, ಎದುರು ಸಿಕ್ರೆ ಹೇಳ್ತೀನಿ ಅಷ್ಟೇ. ಓ ಶ್ರೀದೇವಿ ಅಕ್ಕ.
ಯಾಕೋ ಪುನೀತ್ ಬರಲ್ಲ ಅಂದ್ರೆ ಪ್ರಾಕ್ಟೀಸ್ ಮಾಡ್ಬೇಕಲ್ವಾ?
ಓ ಶ್ರೀದೇವಿ ಅಕ್ಕ, ಮೇಡಮ್ ಫೋನ್ ಮಾಡಿದ್ರು.
ನಿನ್ ತಲೆ. ಓ ಅಕ್ಕ ಇಲ್ಲೇ ನಿಂತಿದ್ದಾರೆ, ಯಾರು ತಾತ ಹೇಳ್ತಾನ?
ಓ ಅಕ್ಕ, ಅವ್ರ ಎದುರು ಸಿಕ್ಕಿದ್ರೆ ಹೇಳ್ತೀನಿ ಅಷ್ಟೇ.
ಫಾಸ್ಟ್ ಬಾ, ಹೆಂಗ್ ಬಿಫೋರ್ ಹೆಂಗ್ ಕಂಟಿನ್ಯೂಟಿ ಹೊಡೆದ್ರೇನೆ ಸರಿ ಅಲ್ಲ ನಿಂಗೆ.
ಎದುರು ಸಿಕ್ರೆ ಹೇಳ್ತೀನಿ ಅಷ್ಟೇ. ಅಲ್ಲೇ ಇದಾರೆ ಅಕ್ಕ.
ಓ ಇಲ್ಲೇ ನಿಂತಿದ್ದಾರೆ, ಓ ಇಲ್ಲೇ ನಿಂತಿದ್ದಾರೆ.
ಅಕ್ಕ, ಇಲ್ಲೇ ನಿಂತಿದ್ದಾರೆ ಅಕ್ಕ. ಓ, ಇಲ್ಲೇ ನಿಂತಿದ್ದಾರೆ ಅಕ್ಕ. ಶ್ರೀದೇವಿ ಸರಸ್ವತಿ ಅಕ್ಕ, ಮೇಡಮ್ ಫೋನ್ ಮಾಡಿದ್ರು ಅಂತೆ, ಮಾಡ್ಬೇಕಂತೆ.
ಶ್ರೀದೇವಿ ಅಕ್ಕ ಕಣ.
ರೋಲಿಂಗ್.
ಎದುರು ಸಿಕ್ರೆ ಹೇಳ್ತೀನಿ ಅಷ್ಟೇ. ಓ ಅಕ್ಕ ಇಲ್ಲೇ ನಿಂತಿದ್ರೆ. ಅಕ್ಕ, ಸರಸ್ವತಿ ಅಕ್ಕ ಫೋನ್ ಮಾಡಿದ್ರು ಅಂತೆ.
ಯಾವ ಅಕ್ಕ ಕಣೋ?
ಶ್ರೀದೇವಿ.
ಮತ್ತೆ ಸರಸ್ವತಿ.
Rolling.
Saraswati ಅಂತ.
Rolling.
ಎದುರು ಸಿಕ್ರೆ ನಾನೇ ಹೇಳ್ತೀನಿ ಅಷ್ಟೇ.
ನೀನ್ ಹೇಳೋದು ಇನ್ಯಾರು ಹೇಳೋದು? ನಾಯಿ ಹೇಳುತ್ತಾ?
ಎದುರು ಸಿಕ್ರೆ ನಾನೇ ಹೇಳ್ತೀನಿ.
ಎದುರು ಸಿಕ್ಕರೆ ಹೇಳ್ತೀನಿ ಅಷ್ಟೇ ಕಣೋ. ನಾನೇ ಹೇಳ್ತೀನಿ ಅಂದ್ರೆ ಇನ್ನೇ ನಾಯಿ ಹೇಳುತ್ತಾ? ಆಕ್ಷನ್.
ಎದುರು ಸಿಕ್ರೆ ಹೇಳ್ತೀನಿ. ಓ ಸರಸ್ವತಿ ಅಕ್ಕ.
ಶ್ರೀದೇವಿ ಕಣೋ.
ಶ್ರೀದೇವಿ.
Rolling. Rolling.
ಎದುರು ಸಿಕ್ರೆ ಹೇಳ್ತೀನಿ ಅಷ್ಟೇ. ಓ ಅಕ್ಕ.
Rolling.
ಎದುರು ಸಿಕ್ರೆ ನಾನೇ ಹೇಳ್ತೀನಿ.
ನೀನ್
ಓ ಸರಸ್ವತಿ ಅಕ್ಕ. ಶ್ರೀದೇವಿ ಅಕ್ಕ. ಶ್ರೀದೇವಿ.
ಯಾರು ಹೇಳು?
ಶ್ರೀದೇವಿ ಅಕ್ಕ.
ಏನಕ್ಕೆ ಅಷ್ಟೊಂದು?
ಎದುರು ಸಿಕ್ರೆ ಹೇಳ್ತೀನಿ ಅಷ್ಟೇ. ಓ ಇಲ್ಲೇ ನಿಂತಿದ್ದಾರೆ ಅಕ್ಕ, ಶ್ರೀದೇವಿ ಅಕ್ಕ. ಫೋನ್ ಮಾಡಿದ್ರಂತೆ, ಮಾಡ್ಬೇಕಂತೆ.
ಏನು ಮಾಡಿ
ಫೋನ್ ಮಾಡಿದ್ರಂತೆ, ನೀವು ಅವ್ರಿಗೆ ಫೋನ್ ಫೋನ್ ಮಾಡಿದ್ರು, ನೀವು ಅವ್ರಿಗೆ ಫೋನ್ ಮಾಡ್ಬೇಕಂತೆ.
ಮಾಡಿದ್ರಂತ ಅಲ್ಲದಿ. ಯಾಕೆ ಡೌಟು? ಆಕ್ಷನ್.
ನಾಳೆ ಒಳಗೆ, ಸಾರಿ ಮ್ಯಾಮ್, ನಾಳೆ ಒಳಗೂ ಫೈಲ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಬಾಸ್
ನಾಳೆ ಒಳಗೂ ಬರಲ್ಲ, ಅಲ್ಲಿಂದ ತಗೊಳ್ಳಿ. ನಾಳೆ ಒಳಗೆ.
ನಾಳೆ ಒಳಗೂ ಫೋನ್
ಅಲ್ಲಿಂದ ತೆಗೀರಿ ಸರ್.
ನಾಳೆ ಒಳಗೂ ಫೈಲ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಬಾಸ್.
ಆಕ್ಷನ್.
ಅಕ್ಕ ಇವ್ರಮ್ಮ.
ಅಕ್ಕ ಇಲ್ಲಿ ಕರಿ ಫಸ್ಟು.
Rolling.
ಅಕ್ಕ, ಇವ್ರಮ್ಮ ಅಂತೂ ಎರಡು ಈರುಳ್ಳಿ ಕೊಡಿ, ಎರಡು ಟೊಮೆಟೊ ಕೊಡಿ, ಪುಳಿಯೋಗರೆ ಪ್ಯಾಕೆಟ್ ಇದೆ ಅಂದ್ರಿ ಅಂತ ಅದು ಇದು ಅಂತ ಹೇಳಿ ತಿಂಗಳಲ್ಲಿ ಒಂದ್ಸ ದಿನ ನಮ್ಮ ಮನೆ ಬಾಗಿಲು.
ಕರೆಕ್ಟಾಗಿ. ಹಾ, ಚೆನ್ನಾಗಿ ಆಕ್ಟ್ ಮಾಡಿ. ಸಿಗರೇಟ್ ಇಲ್ಲಿ ಕೊಡಿ, ಟೊಮೆಟೊ ಕೊಡಿ.
Rolling.
ಅಲ್ಲಿ ನೋಡು.
Rolling.
ನಗ್ಬೇಡ, ಸ್ಟಾರ್ಟಿಂಗ್ ನಗ್ಬೇಡ, ನೋಡ್ತಾ ಇರಿ ಸೀರಿಯಸ್ ಆಗಿ. ಆಕ್ಷನ್.
ನಿಜ ನಿಜ ಬಾಳು ಬಾಳು.
ದೀಕ್ಷಾ.
ಅವಳು CM PM.
ಅಕ್ಕ, ಫೋನ್ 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 ಫೋನ್. ಹಾ,
ಏಯ್, ಫೋನ್ ಇಸ್ಕೊಂಡೆ.
ಅಕ್ಕ, ಫೋನ್ ಫೋನ್ ಫೋನ್.
ಏಯ್, ಗೊತ್ತು ಕಣೆ.
ಏಯ್, ನನಗೆ ಗೊತ್ತು ಕಣೆ.
ಏಯ್, ನನಗ್ ಗೊತ್ತು ಕಣೆ. ಅವಳು ಹೇಳಿದ ತಕ್ಷಣ ಫೋನ್ ಮಾಡೋದಕ್ಕೆ.
ಅದನ್ನು ತಗೋಬೇಡ. ಏಯ್, ನನಗೆ ಗೊತ್ತು ಕಣೆ. ಏಯ್, ನನಗೆ ಗೊತ್ತು ಕಣೆ.
ಏಯ್, ನನಗ್ ಗೊತ್ತು ಕಣೆ. ಅವಳು ಹೇಳಿದ ತಕ್ಷಣ.
ಅದಲ್ಲ, ನನಗೆ ಗೊತ್ತು ಕಣೆ, ಇದು ಬೇರೆ. ಏಯ್, ನಂಗೆ ಗೊತ್ತು ಕಣೆ.
ಏಯ್, ನನಗ್ ಗೊತ್ತು ಕಣೆ.
ಅದು ಬೇರೆ. ಅಂದ್ರೆ ಅದು ಎಲ್ಲಿ ಬರುತ್ತೆ? ಅಮ್ಮ ನೀನ್ ಹಂಗಂದ್ರೆ ಅವಳ ಬಗ್ಗೆ ನಂಗೆ ಗೊತ್ತು ಕಣೆ, ಅದು ಬರುತ್ತೆ. ಇದು ಅದಲ್ಲ. ಏಯ್, ನನಗೆ ಗೊತ್ತು ಕಣೆ.
ಏಯ್, ನನಗ್ ಗೊತ್ತು ಕಣೆ.
ಹಾ, ಇಲ್ಲಿ ರಿಯಾಕ್ಷನ್ ಇಲ್ಲ ಅಂದ್ರೆ ನಂಗೆ ಗೊತ್ತು.
ಏ, ನನಗ್ ಗೊತ್ತು ಕಣೆ.
ಹಾ, ಅಲ್ಲ, ಪ್ಲೈನ್ ಇಲ್ಲ ಇಲ್ಲಿ ರಿಯಾಕ್ಷನ್ ಏನಿಲ್ಲ. ಏಯ್, ನನಗೆ ಗೊತ್ತು ಕಣೆ.
ಏಯ್, ನನಗ್ ಗೊತ್ತು ಕಣೆ. ಅವಳು ಫೋನ್ ಮಾಡಿದ ತಕ್ಷಣ ಫೋನ್ ಮಾಡೋದಕ್ಕೆ, ಅವಳು ಹೇಳಿದ ತಕ್ಷಣ ಫೋನ್ ಮಾಡೋದಕ್ಕೆ ಅವಳು CM PM?
ಹಾ, ರೆಡಿ.
ನಂಗೆ ಗೊತ್ತು ಕಣೆ.
Dead end Gate.
ರೋಲಿ.
ನಗ್ತಾ ಇರಿ ಇಬ್ರು. ಆಕ್ಷನ್.
ಮಾತಾಡಿ ಮಾತಾಡಿ ಗಂಟಲಿ ಗುದ್ದಾಡಿ.
ಏನು ಮಾತಾಡಿ ಮಾತಾಡಿ.
ಇಲ್ಲಿ ಕಣ ಲುಕ್ಕುಲೇ, ಎಲ್ಲಿ ನೋಡ್ತಾ ಇದೀಯಾ?
ಆಕ್ಷನ್. ರೆಡಿ, ನೋಡ್ತಾ ಇರು. ಆಕ್ಷನ್.
Stop stop stop. ನೀವಿಬ್ರು ಜಗಳ ಶುರು ಹಚ್ಕೊಳ್ಳೋ ಮೊದಲು ನನ್ಗೊಂದ್ ಸ್ವಲ್ಪ ಜೀರಿಗೆ ಕೊಟ್.
ಕೊಡಿ. ಆಕ್ಷನ್.
Stop stop stop. ನೀವಿಬ್ರು ಜಗಳ ಹಚ್ಕೊಳ್ಳೋ ಮೊದಲು.
ಶುರು ಹಚ್ಕೊಳ್ಳೋ ಮೊದ್ಲು. ಆಕ್ಷನ್.
Stop stop stop. ನೀವಿಬ್ರು ಜಗಳ ಹಚ್ಕೊಳ್ಳೋ.
ಹೇಳು, ಜಗಳ ಅಲ್ಲಿಂದ ಹೇಳ.
ಜಗಳ ಹಚ್ಕೊಳ್ಳೋ.
ಶುರು ಹಚ್ಕೊಳ್ಳೋ ಮೊದ್ಲು ಹೇಳ್ಕೊ.
ಶುರು ಹಚ್ಕೊಳ್ಳೋ ಮೊದಲು.
ಆಕ್ಷನ್.
ಅಕ್ಕ.
Stop stop.
Action.
Stop stop stop. ನೀವಿಬ್ರು ಜಗಳ ಶುರು ಹಚ್ಕೊಳ್ಳೋ ಮೊದಲು ನನ್ಗೆ.